ಒಂದೇ ರಾತ್ರಿಯಲ್ಲಿ ನೀವು ಬೆಳ್ಳಗಾಗ್ಬಿಡ್ತೀರಾ. ಇದು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ದುಡ್ಡು ಉಳಿತಾಯ ಆಗುತ್ತೆ, ಸ್ಕಿನ್ನು ತುಂಬಾ ಗ್ಲೋ ಆಗಿ ಬರುತ್ತೆ. ಹೊರಗಿಂದ ಅಂಗಡಿಯಿಂದ ತಗೊಂಬಂದಿರುವ ನಮ್ಗೆ ಕೆಮಿಕಲ್ ಕ್ರೀಮು ಹಚ್ಕೊಂಡು ಹಾಳಾಗೋದ್ಕಿಂತ ಮತ್ತೆ ಏನಂದ್ರೆ ನಿಮ್ಗೆ ಆಗೋ ಪ್ರಾಬ್ಲಮ್ಗಳನ್ನ ನೀವೇ ತಪ್ಪಿಸ್ಕೊಂತೀರಿ. ಅದರಿಂದ ಸೈಡ್ ಎಫೆಕ್ಟ್ ಆಗಿ ಒದ್ದಾಡೋದಕ್ಕಿಂತ ಡೇ ಮತ್ತೆ ನೈಟು ಎರಡು ಟೈಮ್ ಕೂಡ ಈ ಸನ್‌ಸ್ಕ್ರೀನ್ ನೀವು ಬಳಸ್ಕೋಬಹುದು. ಪಿಂಪಲ್ಸ್ ಕಮ್ಮಿ ಆಗುತ್ತೆ, ಪಿಂಪಲ್ಸ್ ಮಾರ್ಕ್ ಹೋಗುತ್ತೆ, ಮತ್ತೆ ಮುಖದ ಮೇಲೆ ಯಾವುದೇ ಕಲೆ ಇದ್ರೂ ಕೂಡ ಹೋಗುತ್ತೆ. ಹಾಗೆ ಬರ್ತಾ ಬರ್ತಾ ಮುಖನ ಬೆಳ್ಳಗಾಗ್ತಾ ಬರುತ್ತೆ. ಪ್ರತಿದಿನಾನು ನಾನು ಒಂದ್ ಗಂಟೆಗೆ ವಿಡಿಯೋನ ಹಾಕ್ತಾ ಇರ್ತೀನಿ. ಮತ್ತೆ ದಯವಿಟ್ಟು ನನಗೆ ಕನ್ನಡದಲ್ಲಿ ಮೆಸೇಜ್ ಮಾಡಿ, ನನಗೆ ಇಂಗ್ಲಿಷ್ ಬರಲ್ಲ. ಇಂಗ್ಲಿಷ್ ಪಿಂಪಲ್ಸ್ಗೆ ನಮ್ಗೆ ಏನಾದ್ರೂ ಒಂದು ಸೊಲ್ಯೂಷನ್ ಕೊಡಿ, ಪಿಂಪಲ್ಸ್ ಕಮ್ಮಿ ಆಗ್ಬೇಕೆ ಏನ್ ಮಾಡ್ಬೇಕು? ಆಯಿಲ್ ಜಾ ಫುಡ್ ತಿಂದಾಗ ಜಾಸ್ತಿ ಆಗ್ತಾ ಇತ್ತು, ಮತ್ತೆ ಐಬ್ರೋ ಮಾಡಿಸ್ಕೊಂಡ್ಮೇಲೆ ನನ್ಗೆ ಜಾಸ್ತಿ ಪಿಂಪಲ್ಸ್ ಬರ್ತಾ ಇತ್ತು. ನಿಮ್ಗೆ ಈಗ ಹೇಗ್ ಬಳಸೋದು ಅಂತಂದ್ರೆ ನೀವೇನ್ ಮಾಡ್ತೀರಾ, ಮೂರ್ ಬೆರಳಿಗೆ ನಾಲ್ಕು ಬೆರಳಿಗೆ ಎಷ್ಟು ಬರುತ್ತೋ ಹಂಗೆಲ್ಲ ಹಚ್ಕೊಂಡು ಮುಖನ ಒಂಥರ ಸುಣ್ಣ ಮೆತ್ಕೊಂಡಿರೋ ತರ ಮೆತ್ಕೋತೀರಾ. ಇದು ತುಟಿಗೆಲ್ಲ ಹಚ್ಕೋಬಹುದು ನೀವು, ಅದೇನ್ ಹಚ್ಕೋತಿರಲ್ಲ ತುಟಿಗೆ ಏನು ಲಿಪ್ಸ್ಟಿಕ್, ಅದು ಕೂಡ ನೀವು ಬಳಷ್ಟು ಸ್ಮೂತ್ ಕೊಡುತ್ತೆ, ಆಮೇಲೆ ಶೈನಿಂಗ್ ಕೊಡುತ್ತೆ ಮುಖ. ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹಿಂಗಿದ್ರ ಚೆನ್ನಾಗಿದ್ರ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಕೇಳ್ದಂಗೆ ಮತ್ತೆ ನಾನು ಹೇಳ್ದಂಗೆ ಹಾಗೆ ನಿಮಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ, ನನಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಈ ಒಂದು ಸನ್‌ಸ್ಕ್ರೀನ್ನ ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ <clears throat> ನಾನು ಕೇಳಿದ್ನಲ್ಲ ನಿನ್ನೆ ವಿಡಿಯೋದಲ್ಲಿ. ನಾನು ಫೇಸ್ ಪೌಡ್ರನ್ನ ನಿಮಗೆ ಫೇಸ್ ಪೌಡರ್ ಅಂದರೆ ಫೇಸ್ ವಾಶ್ ಮಾಡ್ಕೊಳ್ಳೋ ಪೌಡ್ರ್ ಬಗ್ಗೆ ನಾನು ನಿಮಗೆ ಅದರಲ್ಲಿ ತಿಳಿಸ್ಕೊಟ್ಟಾಗ ಕೇಳಿದೆ. ನಿಮ್ಗೆ ಯಾರಿಗಾದ್ರೂ ಸನ್‌ಸ್ಕ್ರೀನ್ ಕ್ರೀಮ್ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ ಅಂತ ಕಮೆಂಟ್ ಮಾಡಿದ್ದೀರಾ, ತುಂಬಾ ಖುಷಿ ಆಯಿತು. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ನನಗೂ ಕೂಡ ತುಂಬಾ ಯೂಸ್ ಆಗುತ್ತೆ ಅದು. ಹಾಗಾಗಿ ಇವತ್ತು ನಿಮಗೆ ಸನ್ಸ್ಕ್ರೀನ್ದು ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ದುಡ್ಡು ಉಳಿತಾಯ ಆಗುತ್ತೆ, ಸ್ಕಿನ್ನು ತುಂಬ ಗ್ಲೋ ಆಗಿ ಬರುತ್ತೆ, ಮತ್ತೆ ಮೇನ್ ಆಗಿ ನಮಗೆ ಸೈಡ್ ಎಫೆಕ್ಟು ಯಾವುದೂ ಆಗಲ್ಲ. ಯಾಕಂದರೆ ಹೊರಗಿಂದ ಅಂಗಡಿಯಿಂದ ತಗೊಂಬಂದಿರುವ ನಮಗೆ ಕೆಮಿಕಲ್ ಕ್ರೀಮು ಹಚ್ಕೊಂಡು ಹಾಳಾಗೋದ್ಕಿಂತ ಈ ರೀತಿ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ನಾವೇ ಕಾಪಾಡ್ಕೋಬಹುದು. ಹಾಗೆ ಮತ್ತೆ ಸೈಡ್ ಎಫೆಕ್ಟ್ ಯಾವುದೂ ಆಗಲ್ಲ, ಪಿಂಪಲ್ಸ್ ಬರಲ್ಲ, ಮತ್ತೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ತುಂಬಾನೇ ವ್ಯತ್ಯಾಸ ನೀವು ನೋಡ್ಬೋದು, ನಾನು ಬಳಸಿದೀನಿ. ಈ ಇದಕ್ಕೂ ಇದಕ್ಕೂ ಹೆಂಗೆ ವ್ಯತ್ಯಾಸ ಇದೆ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತುಂಬಾನೇ ನಿಮ್ಗೆ ಹೆಲ್ಪ್ ಆಗುವಂತ ಈ ವಿಡಿಯೋ ಯಾರು ಮಿಸ್ ಮಾಡ್ಕೊಳ್ದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ತುಂಬಾ ಕಮ್ಮಿ ಇದರಲ್ಲಿ ನಾನು ಟೈಮಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತೆ ಮುಖ್ಯವಾಗಿ ನಿಮ್ಗೆ ದುಡ್ಡು ಉಳಿತಾಯ ಆಗುತ್ತೆ, ಮತ್ತೆ ಏನಂದ್ರೆ ನಿಮ್ಗೆ ಆಗೋ ಪ್ರಾಬ್ಲಮ್ಗಳನ್ನ ನೀವೇ ತಪ್ಪಿಸ್ಕೊಂತೀರಾ. ಅಂಗಡಿಯಿಂದ ತಗೊಂಬಂದು ಸನ್‌ಸ್ಕ್ರೀನು ನೀವು ಬಳಸಿ ಅದರಿಂದ ಸೈಡ್ ಎಫೆಕ್ಟ್ ಆಗಿ ಒದ್ದಾಡೋದಕ್ಕಿಂತ ಈ ನಾನು ಹೇಳ್ತಾ ಇರೋದು ಸನ್ಸ್ಕ್ರೀನು ಮನೆಯಲ್ಲೇ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಡೇ ಮತ್ತೆ ನೈಟು ಎರಡು ಟೈಮ್ ಕೂಡ ಈ ಸನ್‌ಸ್ಕ್ರೀನ್ ನೀವು ಬಳಸ್ಕೋಬಹುದು. ಎಷ್ಟು ಬೇಗ ಸ್ಕಿನ್ನು ಗ್ಲೋ ಆಗತ್ತೆ ಅಂದ್ರೆ ನೀವು ನಂಬಕ್ಕೆ ಆಗಲ್ಲ. ಹಂಗಂತ ಒಂದೇ ರಾತ್ರಿಯಲ್ಲಿ ನೀವು ಬೆಳಗಾಗ್ಬಿಡ್ತೀರಾ ಅಂತ ನಾನು ಹೇಳಲ್ಲ. ಅದನ್ನ ಬಳಸ್ತಾ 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 ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ವೈಟ್ ಆಗಿ, ಮತ್ತೆ ಪಿಂಪಲ್ಸ್ ಕಮ್ಮಿ ಆಗುತ್ತೆ, ಪಿಂಪಲ್ಸ್ ಮಾರ್ಕ್ ಹೋಗುತ್ತೆ, ಮತ್ತು ಮುಖದ ಮೇಲೆ ಯಾವುದೇ ಕಲೆ ಇದ್ರೂ ಕೂಡ ಹೋಗುತ್ತೆ. ಹಾಗೆ ಬರ್ತಾ ಬರ್ತಾ ಮುಖನ ಬೆಳ್ಳಗಾಗ್ತಾ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇರೋದ್ರಲ್ಲಿ ಈ ಸನ್ಸ್ಕ್ರೀನಲ್ಲಿ ಏನೇನು ಎರಡು ಬಳಸಬೇಕು ಅಂತ ನಾನು ನಿಮಗೆ ಏನು ಹೇಳ್ತೀನಿ ಅಂದರೆ, ಇವಾಗ ನಾನು ನಿನ್ನೆ ಒಂದು ಫೇಸ್ ಪೌಡ್ರನ್ನ ನಿಮಗೆ ತೋರಿಸಿದ್ದೀನಿ. ಆ ಫೇಸ್ ಪೌಡ್ರು ಆಯಿಲ್ ಸ್ಕಿನ್ ಇರೋರಿಗೆ ತುಂಬಾನೇ ಯೂಸ್ ಆಗುತ್ತೆ, ಡ್ರೈ ಸ್ಕಿನ್ ಇರೋರು ಕೂಡ ಮಾಡ್ಕೋಬೋದು. ನೀವು ಇದೇ ಥರ ಸನ್ಸ್ಕ್ರೀನ್ನ ಬಳಸಬೇಕಾಗತ್ತೆ. ಆ ಪೌಡ್ರು ಇದರಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇಲ್ಲಾಂದರೆ ನೀವು ಚೆಕ್ ಮಾಡ್ಕೋಬೋದು. ವಿಡಿಯೋದ ಚಾನಲಲ್ಲಿ ಇದೆ ವಿಡಿಯೋ ನೋಡ್ಬೋದು. ನಿನ್ನೆನೇ ಹಾಕಿದ್ದೀನಿ ಮಧ್ಯಾಹ್ನ ಒಂದು ಗಂಟೆಗೆ. ಪ್ರತಿದಿನನೂ ನಾನು ಒಂದು ಗಂಟೆಗೆ ವಿಡಿಯೋನ ಹಾಕ್ತಾ ಇರ್ತೀನಿ. ಮತ್ತೆ ದಯವಿಟ್ಟು ನನಗೆ ಕನ್ನಡದಲ್ಲಿ ಮೆಸೇಜ್ ಮಾಡಿ, ನನಗೆ ಇಂಗ್ಲೀಷ್ ಬರಲ್ಲ, ಇಂಗ್ಲೀಷ್ ಹಾಕಿದ್ರೆ ನನಗೆ ನಿಮಗೆ ವಾಪಸ್ ರಿಪ್ಲೈ ಮಾಡೋಕ್ಕಾಗಲ್ಲ, ಏನು ಹೇಳೋಕ್ಕಾಗಲ್ಲ. ಹಾಗಾಗಿ ಕನ್ನಡದಲ್ಲಿ ಮೆಸೇಜ್ ಮಾಡಿ. ಮತ್ತೆ ಅದೇ ನಾನು ಹೇಳ್ದಂಗೆ ಆ ಪೌಡ್ರನ್ನ, ಫೇಸ್ ವಾಶ್ ಪೌಡ್ರನ್ನ ಅದನ್ನು ಬಳಸಿ ಇದನ್ನ ನಾನು ತೋರಿಸ್ತಾ ಇರುವಂಥ ಈಗ ತೋರಿಸ್ತೀನಲ್ವಾ, ಈ ಸನ್ಸ್ಕ್ರೀನ್ನ ಬಳಸ್ತಾ ಬನ್ನಿ. ನಿಮಗೆ ವ್ಯತ್ಯಾಸ ಆಗುತ್ತಾ ಆಗಲ್ಲ ಅಂತ ಮುಂದೆ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ, ಚಾನಲ್ ಹುಡ್ಕೊಂಡು ಬಂದು ಹೇಳ್ತೀರಾ. ಅಷ್ಟು ಚೆನ್ನಾಗಿ ನಿಮಗೆ ಒಳ್ಳೆ ಕೆಲಸ ಮಾಡುತ್ತೆ ಅದು. ಓಕೆ, ಲೇಟ್ ಮಾಡೋದು ಬೇಡ, ಬನ್ನಿ ನಾನು ಯಾವ ಥರ ಸನ್ಸ್ಕ್ರೀನ್ನ ರೆಡಿ ಮಾಡ್ಕೊಳ್ಳೋದು ಮನೆಯಲ್ಲಿ ಮೂರೇ ಮೂರು ಪದಾರ್ಥದಲ್ಲಿ ಪದಾರ್ಥದಲ್ಲಿ ನಾವು ಇದನ್ನು ರೆಡಿ ಮಾಡ್ಕೋಬೋದು. ಬನ್ನಿ, ಆದಷ್ಟು ಬೇಗ ಇದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ವಿಷಯ ಹೇಳಬೇಕು, ಪಿಂಪಲ್ಸ್ಗೆ ನಮಗೆ ಏನಾದರೂ ಒಂದು ಸೊಲ್ಯೂಷನ್ ಕೊಡಿ, ಪಿಂಪಲ್ಸ್ ಕಮ್ಮಿ ಆಗಬೇಕೆ ಏನು ಮಾಡಬೇಕು ಅಂತ. ಖಂಡಿತ ಅದ್ರ ಬಗ್ಗೆನೂ ನಾನು ವಿಡಿಯೋ ಮಾಡ್ತೀನಿ. ಆದರೆ ನಾನು ಇವಾಗ ಏನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಪಿಂಪಲ್ಸು ಯಾವ ಟೈಮಲ್ಲಿ ಆಗ್ತಾ ಇದೆ ಅಂದರೆ, ಯಾವ ಟೈಮಲ್ಲಿ ಅಂದರೆ ಎಷ್ಟು ದಿನಗಳಿಂದ ಆಗ್ತಾ ಇದೆ, ಮತ್ತು ನೀವೇನಾದರೂ ಮುಖಕ್ಕೆ ಅಪ್ಲೈ ಮಾಡ್ಕೊಂಡ್ಮೇಲೆ ಆಗಿದೆಯಾ ಅಥವಾ ಜಾಸ್ತಿ ಏನಾದರೂ ಫುಡ್ಗಳು ಯಾವುದಾದ್ರೂ ತಿಂದಾಗ ನಿಮ್ಗೆ ಹಿಂಗೆ ಆಗ್ತಾ ಇದೆ ಅಂತ ನೀವು ತಿಳಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ನನಗೆ ಹೆಂಗಾಗ್ತಿದೆ ಅಂದರೆ, ಆಯಿಲ್ ಜಾ ಫುಡ್ ತಿಂದಾಗ ಜಾಸ್ತಿ ಆಗ್ತಾಯಿತ್ತು, ಮತ್ತು ಐಬ್ರೋ ಮಾಡಿಸ್ಕೊಂಡ್ಮೇಲೆ ನನಗೆ ಜಾಸ್ತಿ ಪಿಂಪಲ್ಸ್ ಬರ್ತಾಯಿತ್ತು. ಹಾಗೆ ನಾನು ಅದಕ್ಕೆ ಐಬ್ರೋನೇ ಮಾಡಿಸ್ಕೊಳ್ಳೋದು ಬಿಟ್ಬಿಟ್ಟಿದ್ದೀನಿ, ಮಾಡಿಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ನಿಮಗೆ ಯಾವುದು ರೀತಿಯಿಂದ ಆಗ್ತಾದೆ ಅಂತ ನಾನು ತಿಳಿಸ್ಕೊಟ್ರೆ ನಾನು ನಿಮಗೆ ಅದಕ್ಕೆ ಏನು ಸೊಲ್ಯೂಷನ್ ಅಂತ ತಿಳಿಸ್ಕೊಡ್ಬೋದು. ಇಲ್ಲಿ ನಾನು ನೋಡಿ ಸನ್‌ಸ್ಕ್ರೀನ್ ಮಾಡ್ಕೊಳ್ಳೋಕ್ಕೆ ಈ ಮೂರು ಐಟಮ್ಸು ಸಾಕು. ಅಲೋವೆರಾ, ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಇ ಟ್ಯಾಬ್ಲೆಟು. ಈ ಮೂರು ವಸ್ತುದಲ್ಲೇ ನಾವು ಮಾಡ್ಕೊಳ್ಳೋಣ. ಇದು ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ನಿಮಗೆ ಇದರಿಂದ ಸೈಡ್ ಎಫೆಕ್ಟ್ ಆಗಲ್ಲ. ಮತ್ತು ನಮ್ಮ ಅಲೋವೆರಾದಲ್ಲಿ ತುಂಬಾ ವ್ಯತ್ಯಾಸ ಇರುತ್ತೆ, ನಾನು ನಿಮಗೆ ಹೇಳ್ತೀನಿ. ಇದೇನು ನಾನು ತೊಗೊಂಡಿದ್ದೀನಲ್ಲ ಈ ಅಲೋವೆರಲ್ಲಿ ಸ್ವಲ್ಪನೂ ನನಗೆ ಏನೂ ಅನಿಸಿಲ್ಲ. ಏನು ಅನಿಸಿಲ್ಲ ಅಂದರೆ ಕೆಮಿಕಲ್ಲು ಕೆಮಿಕಲ್ ಅಂದರೆ ಕೆಲವೊಂದು ಸುಮಾರು ಇರ್ತಾವೆ, ಅವು ಏನಾಗ್ತದಂದ್ರೆ ಮೈ ತುರ್ಕೆ ಬರೋದು, ಮುಖದಲ್ಲಿ ತುರ್ಕೆ ಬರೋದು, ಪಿಂಪಲ್ಸ್ ಬರೋದು ಎಲ್ಲ ಆಗ್ತಾ ಇರ್ತದೆ. ಫಸ್ಟ್ ನೀವು ಇದನ್ನು ಕರೆಕ್ಟಾಗಿ ನೋಡಿ ತೊಗೊಳ್ರಿ. ಫಸ್ಟ್ ಒಂದು ದಿವಸ ಬಳಸ್ಕೊಂಡು ನೋಡ್ರಿ, ಹಾಗೆ ಬಳಸ್ರಿ, ಕ್ರೀಮ್ ಮಾಡೋಕೆ ಹೋಗ್ಬಿಡ್ರಿ ಫಸ್ಟ್ ಟೈಮು. ಇದನ್ನು ಹಾಗೆ ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ನೋಡ್ರಿ, ನಿಮಗೆ ಹಿಂಗೆ ಉರ್ದಂಗೆ ಆಗಿಲ್ಲ ಅಥವಾ ಕೆರೆತ ಬಂದಿಲ್ಲ ಮುಖದಲ್ಲಿ ಅಂತಂದರೆ ಅದನ್ನು ಅಪ್ಲೈ ಮಾಡ್ಕೊಳ್ರಿ. ಇಲ್ಲಾಂದ್ರೆ ಅಲೋವೆರಾ ನೀವು ಅದನ್ನು ಬಳ್ಸೋಕೆ ಹೋಗ್ಬೇಡ್ರಿ, ಅಂಗಡಿಯಿಂದ ನೀವು ತೊಗೊಂಡು ಬರ್ಬೋದು. ಅಂದರೆ ಇದು ಆದರೆ ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿರ್ತೈತಿ. ಹಾಗಾಗಿ ಈಗ ನಾನು ತೊಗೊಂಡಿರೋದು ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ನನಗೂ ಕೂಡ ಆಗ್ತಾ ಇರಲಿಲ್ಲ. ಈ ಅಲೋವೆರಾ ನಾನು ಬಳಸಿ ನೋಡಿದ್ದೀನಿ, ನನಗೆ ಇದು ಯಾವುದೂ ಕೂಡ ನನಗೆ ತುರ್ಕೆ ಬರೋದಾಗಲಿ ಮತ್ತು ಈ ಥರ ಉರಿ ಉರಿ ಮುಖದಲ್ಲಿ ಆಗುತ್ತಲ್ಲ ಅದು ಕೂಡ ಏನೂ ಆಗಿಲ್ಲ. ಹಾಗಾಗಿ ನಾನು ಇವತ್ತು ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಷ್ಟು ದೊಡ್ಡದು ತೊಗೊಂಡಿದ್ದೀನಿ.
ಇಲ್ಲಿ ಇದಕ್ಕೆ ಎರಡು ಸ್ಪೂನು, ಇಷ್ಟು ದೊಡ್ಡದಾಗಿ ತೊಗೊಂಡ್ರೆ ಎರಡು ಸ್ಪೂನ್ ನಮ್ಗೆ ಕೊಬ್ಬರಿ ಎಣ್ಣೆ ಬೇಕಾಗುತ್ತೆ. ನಾನು ಇದರಲ್ಲಿ ಮತ್ತೆ ಇನ್ನೊಂದು ಸ್ಪೂನ್ ತೊಗೋತೀನಿ. ಆಮೇಲೆ ಇಲ್ಲಿ ಟ್ಯಾಬ್ಲೆಟ್ ಒಂದೇ ಸಾಕಾಗುತ್ತೆ ನಮಗೆ, ಎರಡು ತರಿಸಿದ್ದೀನಿ, ಆದರೆ ಒಂದೇ ಟ್ಯಾಬ್ಲೆಟ್ ಸಾಕು. ಮತ್ತೆ ಹೇಳ್ತಾ ಇದ್ದೀನಿ, ಆಲೋವೆರಾ ನೀವು ಫಸ್ಟು ಚೆಕ್ ಮಾಡಿ ಬಳಸ್ಕೊಳ್ಳಿ. ಇಲ್ಲಿ ನಾನೊಂದು ಕಪ್ ತೊಗೊಂಡಿದ್ದೀನಿ, ಈ ಬೌಲ್ ಬೇಕು. ಇದಕ್ಕೆ ಹೇಗೆ ಮಾಡೋದಂತ ನಾನು ಇಲ್ಲಿ ತೋರಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ಅದಷ್ಟು ನಾನು ಏನು ಮಾಡಿದ್ದೀನಿ, ಸೈಡಲ್ಲಿ ಏನು ಮುಳ್ಳು ಬರುತ್ತಲ್ಲ ಅದನ್ನು ಕಟ್ ಮಾಡಿ ತೆಗ್ದಿದ್ದೀನಿ. ಮತ್ತು ಮೇಲೆ ಒಂದು ಪದರು ತೆಳುವಾಗಿ ಮೇಲಿಂದನೇ ತೆಗೆದುಬಿಡ್ಬೇಕು. ಯಾವ ರೀತಿ ಅಂದರೆ ನೋಡಿ, ಇದರಲ್ಲಿ ಜಾಸ್ತಿ ಆಲೋವೆರಾ ಬರಬಾರ್ದು, ಆ ರೀತಿ ಮೇಲೆ ಒಂದು ಪದರು ಈ ಥರ ತಗೊಂಡ್ಬಿಟ್ಟು ತಕ್ಕೊಂಡು ಇದನ್ನು ನಿಧಾನಕ್ಕಾಗಿ ಈ ಥರ ಆಲೋವೆರಾನ ಜೆಲ್ ನೀವು ತೊಳ್ಕೊ ತೆಗಿಬೇಕಾಗತ್ತೆ. ಈ ಥರ ನೋಡಿ, ಈ ಥರ ಜೆಲ್ನ ತೆಗಿತಾ ತೆಗಿತಾ ಬನ್ನಿ, ಪೂರ್ತಿಯಾಗಿ ಇದು ಜೆಲ್ನ ತಕ್ಕೊಳ್ಳಿ ನೀವು. ಈಗ ನೋಡಿ, ನಾನು ಪೂರ್ತಿ ಜೆಲ್ ತೊಗೊಂಡಿದ್ದೀನಿ. ಇದು ಅರ್ಧ ಕಪ್ಪು ನನಗೆ ಜೆಲ್ ಸಿಕ್ಕಿದೆ. ಈ ಥರ ಇರ ಬರುತ್ತೆ ನೋಡಿ, ಇದು ಈ ರೀತಿ ಇರುತ್ತೆ. ಇದಕ್ಕೆ ನಾವೀಗ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಎರಡು ಸ್ಪೂನು ಕೊಬ್ಬರಿ ಎಣ್ಣೆನ ಹಾಕೋತೀನಿ ನೋಡಿ. ಮತ್ತು ಆಯಿಲ್ ಸ್ಕಿನ್ ಇರೋರು ಹೇಗೆ ಬಳಸೋದು ಅಂತ ನೀವು ಕೇಳಿದ್ರೆ ನಾನು ಹೇಳ್ತೀನಿ. ನಾನು ತೋರಿಸಿದ್ದೀನಲ್ಲ ಹಿಂದಿನ ವಿಡಿಯೋದಲ್ಲಿ ಪೌಡ್ರು, ಆ ಪೌಡ್ರ್ ಬಳಸಿಬಿಟ್ಟು ನೀವು ಇದನ್ನು ನೀವು ಸನ್‌ಸ್ಕ್ರೀನ್ ಆಗಿ ಯೂಸ್ ಮಾಡೋದ್ರಿಂದ ನಿಮಗೆ ಆಯಿಲ್ ಸ್ಕಿನ್ ಅನ್ನೋದು ಅಷ್ಟೊಂದು ಇರಲ್ಲ. ಯಾಕಂದರೆ ಅದು ತುಂಬ ಆಯಿಲನ್ನು ತೆಗೆದು ಹಾಕುತ್ತೆ ಆ ಪೌಡ್ರು. ಅದು ಮೊಸರು ಬೇಳೆ ದಾಲ್ ಪೌಡ್ರು ನಿಮಗೆ ಆಯಿಲು ಮುಖದಲ್ಲಿರೋದೆಲ್ಲ ತೆಗೆದು ಹಾಕುತ್ತೆ. ಇದು ನಿಮಗೆ ಆಯಿಲ್ ಫೀಲ್ ಕೊಡೋದೇ ಇಲ್ಲ, ಹಚ್ಕೊಂಡ್ರೂ ಹಚ್ಕೊಂಡಿಲ್ಲ ಥರ ಇರುತ್ತೆ. ನೀವು ಆ ಈಗ ನೋಡಿದಿರಲ್ಲ ನನ್ನ ಮುಖ, ನಾನು ಅಪ್ಲೈ ಮಾಡ್ಕೊಂಡಿನಿ, ಆದರೂ ಅದೇನು ಗೊತ್ತಾಗ್ತಾ ಇಲ್ಲ ತಾನೇ ನಿಮಗೆ. ಹಾಗೆ ಈಗ ಇದಕ್ಕೆ ನಾವು ಒಂದು ಟ್ಯಾಬ್ಲೆಟನ್ನು ಹಾಕ್ಕೊಳ್ಳೋಣ. ಟ್ಯಾಬ್ಲೆಟು ಒಂದು ಪಿನ್ನಿಂದ ನೀವು ಚುಚ್ಬೋದು, ನನ್ನ ಹತ್ರ ಪಿನ್ ಇಲ್ಲ, ಕಟ್ ಮಾಡ್ತಾಯಿದ್ದೀನಿ. ನಿಧಾನಕ್ಕಾಗಿ ಕಟ್ ಮಾಡಿ ನೋಡಿ. ಇದು ಒಂದು ಟ್ಯಾಬ್ಲೆಟ್ ಇದಕ್ಕೆ ನಮಗೆ ಸಾಕು. ಇದನ್ನು ಈ ರೀತಿ ಹಾಕೊಂಡ್ಬಿಡೋಣ. ನಿಮಗೆ ಮೇನ್ ಕೆಲಸ ಇರೋದೇ ಇವಾಗಲೇ. ಇದನ್ನು ಪೂರ್ತಿ ಕ್ರೀಮ್ ಆಗಿ ಬರುತ್ತೆ ಇದು ನಿಮಗೆ ಹೀಗೆ ಹೇಗೆ ಹಚ್ಕೊಳ್ಳೋದಂತಲ್ಲ, ಇದನ್ನು ನೀವು ಈಗ ಕ್ರೀಮ್ ರೀತಿ ರೆಡಿ ಮಾಡ್ಕೋಬೇಕು. ಈ ಥರ ನೀವು ಇದನ್ನು ಮಿಕ್ಸ್ ಮಾಡ್ತಾ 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 ಬರಬೇಕು. ಈ ರೀತಿ ನೀವು ಮಿಕ್ಸ್ ಮಾಡ್ತಾ ಮಾಡ್ತಾ ಏನಿಲ್ಲ ಅಂದ್ರೆ ಒಂದು ಇದಕ್ಕೆ ಒಂದು ಹತ್ತು ಇಪ್ಪತ್ತು ನಿಮಿಷ ಮೇಲೆ ಇದು ಟೈಮ್ ತೊಗೊಳುತ್ತೆ. ನೀವು ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಬಂದಾಗ ನಿಮಗೆ ಕ್ರೀಮ್ ಅನ್ನೋದು ರೆಡಿ ಆಗುತ್ತೆ. ಇವಾಗ ನಾನು ಇದೇ ರೀತಿ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕ್ರೀಮ್ ಆಗುತ್ತೆ ಅಂತ. ತುಂಬ ಟೈಮ್ ಬೇಕಿದ್ದಕ್ಕೆ ಸ್ವಲ್ಪ, ಹಾಗಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬರ್ತೀನಿ, ಕ್ರೀಮ್ ರೆಡಿ ಮಾಡ್ಕೊಂಬರ್ತೀನಿ. ಮತ್ತು ಒಂದು ವಿಷಯ, ಇದನ್ನು ರೆಡಿ ಮಾಡಬೇಕಾದ್ರೆ ನೀರಿನ ಅಂಶ ಎಲ್ಲೂ ತಾಗಬಾರ್ದು, ನೀರು ಇರಬಾರ್ದು. ನೀರು ಇರ್ದೇನೆ ನೀವು ಹಾಗೆ ಇದನ್ನು ಮಾಡ್ಕೋಬೇಕು, ಎಲ್ಲಿ ನೀರು ತೆಗ್ಸಕ್ಕೆ ಹೋಗಬೇಡಿ. ಅದು ಕಪ್ಪು ಚಿಕ್ಕದಾಯಿತು, ನಾನು ಥರ ದೊಡ್ಡ ತೊಗೊಂಡಿನಿ. ಕೈ ಫಾಸ್ಟಾಗಿ ಆಡಿಸ್ತಾ ನೀವು ಇದನ್ನು ಮಿಕ್ಸ್ ಮಾಡ್ತಾ ಬರಬೇಕು. ಈ ಥರ ಫಾಸ್ಟಾಗಿ ಮಿಕ್ಸ್ ಮಾಡಬೇಕು, ಅವಾಗ ನಿಮಗೆ ಕ್ರೀಮ್ ಅನ್ನೋದು ರೆಡಿ ಆಗುತ್ತೆ.
ಈಗ ನೋಡ್ತಾ ಇರ್ಬೋದು ನೀವು, ಕ್ರೀಮು ರೆಡಿ ಆಗ್ತಾ ಇದೆ ನೋಡಿ. ಈ ಥರ ಕ್ರೀಮ್ ನಮಗೆ ರೆಡಿ ಆಗ್ತಾ ಬರುತ್ತೆ. ಇದು ಇನ್ನೂ ಮಾಡಬೇಕು ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕ್ರೀಮು, ಇನ್ನೂ ಮಾಡಬೇಕು. ನೋಡಿ ಇವಾಗ ಇಷ್ಟು ಆಯಿತು. ನಿಮಗೆ ಸ್ಪೂನಿಂದ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ, ತುಂಬ ಹೊತ್ತು ಟೈಮ್ ಬೇಕಿದ್ದಕ್ಕೆ. ಇದನ್ನು ನೀವು ಅದು ಬ್ಲೆಂಡರೋ ಏನೋ ಹೇಳ್ತಾರಲ್ಲ, ಒಂದಿಷ್ಟು ಚಿಕ್ಕದಾಗಿ ಬರುತ್ತೆ ರೌಂಡಾಗಿ, ಅದನ್ನು ಹಿಂಗೆ ಪ್ರೆಸ್ ಮಾಡಿದ್ರೆ ರೌಂಡಾಗಿ ತಿರುಗ್ತಾ ಇರುತ್ತೆ. ಅದು ತೊಗೊಂಬಂದು ನೀವು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನಿಮಗೆ. ಅದರಲ್ಲಿ ಸ್ಪೂನಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲ ನಮಗೆ ಅದು ತರೋಕ್ಕಾಗಲ್ಲ ಅಂದರೆ ನೀವು ಸ್ಪೂನಿಂದನೇ ಮಾಡ್ಕೊಳ್ಳಿ, ಅಥವಾ ಸ್ಪೂನಿಂದ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಅದನ್ನು ತೊಗೊಂಬಂದು ಮಾಡ್ಕೊಳ್ಳಿ. ನಾನು ಏನು ಹೇಳೋಕೆ ಬಂದಿದ್ದೀನಂದರೆ, ನೀವು ದುಡ್ಡು ಕೊಟ್ಟು ಸನ್ಸ್ಕ್ರೀನ ತೊಗೊಂಬಂದು ನಿಮ್ಮ ಮುಖ ನೀವು ಹಾಳು ಮಾಡ್ಕೊಳ್ಳೋದಕ್ಕಿಂತ ಸಾವಿರ ಸತಿ ನೀವು ದುಡ್ಡು ಕೊಟ್ಟು ಕ್ರೀಮ್ಗಳನ್ನ ಕೊಂಡ್ಕೋತೀರಾ. ಆದರೆ ಒಂದೇ ಸತಿ ಆ ಬ್ಲೆಂಡರ್ ಏನು ಬರುತ್ತಲ್ಲ ಆ ಥರ ತಿರುಗೋದು ಇದರಲ್ಲಿ, ಅದನ್ನು ಒಂದು ಸತಿ ದುಡ್ಡು ಕೊಟ್ಟು ಒಂದು ನೂರು ರೂಪಾಯಿನೋ ಒಂದು ಇನ್ನೂರು ರೂಪಾಯಿನೋ ಬೀಳುತ್ತೆ, ನನಗೆ ಗೊತ್ತಿಲ್ಲ, ನಾನು ಇನ್ನೂ ತಂದಿಲ್ಲ, ನಾನು ತರಬೇಕು. ನಾನೀಗ ಸ್ಪೂನಿಂದನೇ ಮಾಡ್ಕೋತಾ ಇದ್ದೀನಿ. ಅದನ್ನು ಒನ್ ಟೈಮ್ ನೀವು ತೊಗೊಂಬಂದರೆ ಪರ್ಮನೆಂಟಾಗಿ ನಿಮಗೆ ಉಳ್ಕೊಳ್ಳುತ್ತೆ, ಮತ್ತು ಸ್ಕಿನ್ ಕೂಡ ನೀವು ಸೇಫ್ಟಿಯಾಗಿ ಇಟ್ಕೋಬೋದು. ಪದೇ ಪದೇ ದುಡ್ಡು ಖರ್ಚು ಮಾಡೋದು ಕೂಡ ನಿಲ್ಲುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇರೋದು. ನೋಡಿ ಕ್ರೀಮ್ ಇವಾಗ ರೆಡಿಯಾಗಿದೆ. ನಿಮಗೆ ಕ್ರೀಮ್ ರೆಡಿ ಆದಮೇಲೆ ಕೆಳಗಡೆ ಇದು ನೀರು ಥರ ಕಾಣ್ತಾ ಇದೆ ನೋಡಿ. ಇದು ನೀರು ಥರ ಅಲ್ಲ, ಇದು ನೀರೇ. ಏನಂದರೆ ನಾವು ಆಲೋವೆರಾ ಏನು ತೊಗೊಂಡಿರ್ತೀವಲ್ಲ, ಅದ್ರದ್ದು ಸ್ವಲ್ಪ ನೀರಿರುತ್ತೆ. ಆ ನೀರನ್ನ ನಾವು ತಕ್ಕೊಂಡ್ಬಿಡ್ಬೇಕು. ಕ್ರೀಮ್ ಈ ಥರ ತೊಗೊಂಡ್ಬಿಟ್ಟು ನೀರನ್ನೋದನ್ನ ತೆಗೆದುಬಿಡ್ಬೇಕು. ನೋಡಿ ಇದು ಬರೀ ನೀರು, ಜೆಲ್ಲಲ್ಲ, ಬರೀ ನೀರು. ಜೆಲ್ ಈ ಥರ ಬೀಳುತ್ತಾ ನೋಡಿ, ಹೆಂಗೆ ಹನಿ ಹನಿ ಬೀಳ್ತಾ ಇದೆ ನೀರು. ಅದರ ಒಳಗಿರೋ ನೀರನ್ನು ನೀಟಾಗಿ ನೀವು ಜಾನಿಸಿ ತೆಗೆದುಬಿಡ್ಬೇಕು. ನೋಡಿ ಹನಿ ಹನಿಯಾಗಿ ನೀರು ಬರ್ತಾ ಇರತ್ತೆ. ಅದನ್ನು ಕ್ಲಿಯರಾಗಿ ನೀರನ್ನ ತಕ್ಕೊಂಬಿಡಿ. ಈ ನೀರೆಲ್ಲ ತೆಗೆದ್ಮೇಲೆ ಮತ್ತೆ ಒಂದು ಐದು ನಿಮಿಷ ಇದನ್ನು ಹೀಗೆ ತಿರುಗಿಸ್ತಾ ಬನ್ನಿ. ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗೆ ಇನ್ನೂ ಸ್ವಲ್ಪ ಏನಾದರೂ ನೀರಿದ್ದರೆ ಅದನ್ನು ಆಚೆ ಬಂದ್ಬಿಡುತ್ತೆ. ನೋಡಿ ಮತ್ತೆ ಒಂದು ಐದು ನಿಮಿಷ ಮಾಡಿ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಮಗೆ ಕಂಪ್ಲೀಟಾಗಿ ಕ್ರೀಮು ರೆಡಿಯಾಗಿದೆ. ಎಷ್ಟು ಬೆಳ್ಳಗಿದೆ, ಹಾಗೆ ಮತ್ತು ಇದು ಎಷ್ಟು ಸಾಫ್ಟ್ ಇದೆ ನೋಡಿ, ಬೆಣ್ಣೆ ಬೆಣ್ಣೆ ಥರ ಇರುತ್ತೆ ಇದು ನಿಮಗೆ. ಇವಾಗ ಇದನ್ನು ನೀವು ರೆಡಿ ಮಾಡ್ಕೋಬೇಕಾದ್ರೆ ನೈಟು ಮಾಡ್ಕೊಳ್ಳಿ. ನೈಟ್ ಮಾಡ್ಕೊಂಡ್ರೆ ಇನ್ನೂ ಗಟ್ಟಿ ಬರುತ್ತೆ. ಇವಾಗ ಬಿಸಿಲಾಗಿದ್ದರಿಂದ ಸ್ವಲ್ಪ ಅದು ಇದು ಆಗ್ತಾಯಿದೆ, ತಿಳುವು ಕಾಣಿಸ್ತಾ ಇದೆ, ಇನ್ನೂ ಗಟ್ಟಿ ಬರುತ್ತೆ. ಆಮೇಲೆ ಏನಂದರೆ ಒಂದು ವಿಷಯ ನಿಮಗೆ ಹೇಳಬೇಕಂದ್ರೆ, ಇದನ್ನು ಮಾಡಿಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ರಿ. ಫ್ರಿಜ್ ಇಲ್ಲ ಅನ್ನೋರು ಏನು ಮಾಡ್ತೀರಿ ಅಂತಂದರೆ ಡಬ್ಬದಲ್ಲಿ ಪ್ಯಾಕ್ ಮಾಡಿ ಇಟ್ಕೊಳ್ಳಿ. ಒಂದು ಮುಚ್ಚಳ ಡಬ್ಬ, ಒಂದಿಷ್ಟು ಡಬ್ಬ ತೊಗೊಂಡು ಅದರಲ್ಲಿ ಹಾಕಿ ಮುಚ್ಚಿಟ್ಬಿಡಿ. ನಿಮಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಇದು ನೋಡಿ ಇವಾಗ ಇಷ್ಟು ಕ್ರೀಮ್ ಸಿಕ್ಕಿದೆ ನಮಗೆ.
ಈ ಇಷ್ಟು ಕ್ರಾಮ್ ಕ್ರೀಮು ನೀವು ಅನ್ಬೋದು ಇದು ಇಷ್ಟೇ ಇದೆ ಅಲ್ವಾ, ನಾವು ಹೇಗೆ ಇಷ್ಟು ಮಾ ಅಷ್ಟು ಟೈಮ್ ಬೇಕಾ ಮಾಡೋಕ್ಕೆ ಅಂತ. ಇದಿಷ್ಟು ಮಾಡಿದ್ಮೇಲೆ ನಿಮಗೆ ಇದು ಎಷ್ಟು ದಿನ ಬರುತ್ತೆ ಅಂದರೆ ಮಿನಿಮಮ್ ಏನೇನು ಏನಿಲ್ಲ ಅಂದರೆ ಒಂದು ವಾರ ಅಥವಾ ಎರಡು ವಾರ ಇದು ನಿಮಗೆ ಬರುತ್ತೆ. ನೀವು ಎಷ್ಟು ಬಳಸ್ತೀರಾ ಅಂದರೆ ನೋಡಿ, ಈ ಬೆರಳಲ್ಲಿ ಎಷ್ಟು ಬರುತ್ತೋ ಇಷ್ಟೇ ನೀವು ಬಳಸೋದು. ಫುಲ್ ಮುಖ ಫುಲ್ ಇದು ಇಷ್ಟೇ ಸಾಕಾಗುತ್ತೆ ನಿಮಗೆ. ಹಾಗಾಗಿ ಇದು ಎರಡು ವಾರ ಕೂಡ ನಿಮಗೆ ಬಳಸ್ಬೋದು. ಇದು ಹೆಂಗೆ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ನೋಡಿ, ನಾನು ಕೂಡ ಇದು ಒಂದು ಚಿಕ್ಕ ಡಬ್ಬದಲ್ಲಿ ಹಾಕಿಡ್ತೀನಿ. ನಿಮಗೆ ಈಗ ಹೇಗೆ ಬಳಸೋದು ಅಂತಂದರೆ ನೋಡಿ, ಇಷ್ಟು ತೊಗೊಂಡ್ಬಿಟ್ಟು ಏನು ಮಾಡ್ತೀರಾ ಅಂದರೆ, ನೀವು ನಿಮ್ಮ ಸನ್ಸ್ಕ್ರೀನ್ಗಳೆಲ್ಲ ಅಂಗಡಿಯಲ್ಲಿ ತೊಗೊಂಬಂದಿರೋದು ಏನು ಮಾಡ್ತೀರಾ, ನೀವೇನು ಮಾಡ್ತೀರಾ, ಮೂರು ಬೆರಳಿಗೆ ನಾಲ್ಕು ಬೆರಳಿಗೆ ಎಷ್ಟು ಬರುತ್ತೋ ಹಂಗೆಲ್ಲ ಹಚ್ಕೊಂಡು ಮುಖನ ಒಂಥರ ಸುಣ್ಣ ಮೆತ್ಕೊಂಡಿರೋ ಥರ ಮೆತ್ಕೋತೀರ. ಆ ಥರ ಇಲ್ಲ, ಇದು ಸೂಕ್ಷ್ಮವಾಗಿ ಒಂದು ಬೆರಳಲ್ಲಿ ಅಥವಾ ಎರಡು ಬೆರಳಲ್ಲಿ ಎಷ್ಟು ಬರುತ್ತೋ ಅಷ್ಟೇ ತಗೊಂಡು ನೋಡಿ, ಈ ರೀತಿ ನೀವು ನೈಟು ಹಚ್ಕೊಂಡು ಮಲ್ಕೊಳ್ಳಿ. ನೈಟ್ ಕ್ರೀಮ್ ಕೂಡ ನೀವು ಬಳಸೋಕೆ ಹೋಗ್ಬಿಡಿ. ಇದು ತುಟಿಗೆಲ್ಲ ಹಚ್ಕೋಬೋದು ನೀವು, ಡೇನು ಹಚ್ಕೋಬೋದು, ನೈಟು ಹಚ್ಕೋಬೋದು. ಏನು ನಿಮಗೆ ಇದಕ್ಕೆ ಡೈಲಿ ಇದನ್ನು ಈ ಥರ ಬಳಸ್ಕೊಂಡು ಬಂದರೆ ಏನಾಗುತ್ತೆ ಅಂದರೆ, ನೀವು ಅದೇನು ಹಚ್ಕೋತಿರಲ್ಲ ತುಟಿಗೆ ಏನು ಲಿಪ್ಸ್ಟಿಕ್ಕು, ಅದು ಕೂಡ ನೀವು ಬಳಸೋ ಅವಶ್ಯಕತೆ ಇರಲ್ಲ. ನೋಡಿ, ಇದನ್ನು ಹಚ್ಕೊಂಡ್ಬಿಟ್ಟು ಎರಡು ನಿಮಿಷ ಅಷ್ಟೇ ಈ ಥರ ಮಸಾಜ್ ಮಾಡ್ಕೊಂಬಿಡಿ. ನಿಮಗೆ ಇವಾಗ ಆಯಿಲ್ ಥರ ಕಾಣಿಸ್ತಾ ಇದೆಯಾ ಅಲ್ವಾ? ಎರಡು ನಿಮಿಷ ನಿಮಗೆ ಇದನ್ನು ಈ ಥರ ಮಾಡ್ಕೊಂಡು ನೋಡ್ಕೊಳ್ರಿ. ಆಮೇಲೆ ನಿಮಗೆ ಯಾವುದೇ ಆಯಿಲ್ ಫೀಲ್ ಇರಲ್ಲ. ಈ ಹಿಂಗೆ ಹಚ್ತಾ ಹಚ್ತಾ ನಿಮಗೆ ಎಷ್ಟು ಸ್ಮೂತ್ ಕೊಡುತ್ತೆ, ಆಮೇಲೆ ಶೈನಿಂಗ್ ಕೊಡುತ್ತೆ ಮುಖ. ಮುಖ ದಿನೇ ದಿನ ಬೆಳ್ಳಗಾಗ್ತಾ ಬರುತ್ತೆ. ತುಂಬಾ ಇದು ಒಳ್ಳೆಯದು. ನೋಡಿ, ಈ ಕುತ್ತಿಗೆಗೆಲ್ಲ ಹಚ್ಕೊಂಬಿಡಿ, ನಿಮ್ಗೆ ಎಲ್ಲಿನೂ ಕೂಡ ಟ್ಯಾನ್ ಆಗಿಲ್ಲ. ಆಚೆ ಕಡೆ ಹೋಗ್ಬೇಕಂದ್ರೆ ಬೆಸ್ಟ್ ಸನ್‌ಸ್ಕ್ರೀನ್ ಇದು. ಈ ಥರ ಹಚ್ಕೊಂಬಿಟ್ರೆ ಸಾಕು. ನೋಡಿ, ಕೈಗೆಲ್ಲ ಹಚ್ಕೋಬೋದು ನೀವು ಆರಾಮಾಗಿ. ಮುಖಕ್ಕೆ ಹಚ್ಕೊಂಡ್ಮೇಲೆ ಈ ಥರ ನೀವು ಕೈಗೆಲ್ಲ ಹಚ್ಕೊಂಬಿಟ್ರೆ ಕೈ ಕೂಡ ಸೇಫ್ಟಿಯಾಗಿರುತ್ತೆ. ನಿಮಗೆ ಸನ್‌ಸ್ಕ್ರೀನ್ ಅಂಗಡಿಯಿಂದ ತೊಗೊಂಬಂದಿರೋದು ನೀವು ಮುಖಕ್ಕೆ ಮಾತ್ರ ಅಪ್ಲೈ ಮಾಡ್ಕೋತೀರಾ, ಆಮೇಲೆ ಕೈ ಕಾಲೆಲ್ಲ ಹಂಗಂಗೆ ಉಳ್ಕೊಂಡ್ಬಿಡುತ್ತೆ ಅಲ್ವಾ. ಇದು ಆದರೆ ಇಡೀ ನಿಮ್ಮ ಬಾಡಿ ಕೂಡ ಯೂಸ್ ಆಗುತ್ತೆ. ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ನೋಡಿ, ಕಾಣ್ತಾ ಇದೆಯಾ ನಿಮಗೀಗ? ಆಯಿಲ್ ಥರ ಕಾಣ್ತಾ ಇದೆಯಾ? ಅಂದರೆ ಮುಖ ಶೈನಿಂಗ್ ಬರುತ್ತೆ ನೋಡಿ ಈ ಥರ. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ಟ್ರೈ ಮಾಡೋದಕ್ಕಿಂತ ಇದನ್ನು ಬಳಸೋದ್ರಿಂದ ತುಂಬಾ ಉಪಯೋಗ ಇದೆ. ನೀವು ಕೂಡ ಬಳಸಿ ತೋರಿಸ್ಕೊಟ್ಟಿದ್ದೀನಲ್ಲ, ಇದೇ ರೀತಿ ನೀವು ಮಾಡ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಡೀ ದಿವಸ ಬಿಟ್ಟು ನೀವು ಕೆಲ್ಸಕ್ಕೆ ಹೋಗಿ ಬಂದು ಅಥವಾ ಆಚೆ ಕಡೆ ಓಡಾಡ್ಕೊಂಡು ಬಂದು, ಇದು ಹೋಗೋ ಟೈಮಲ್ಲಿ ಹಚ್ಕೊಂಡು ಹೋಗಿರ್ತಾರೆ. ಬಂದ ಮೇಲೆ ನೀವು ನಾನೇನು ಆ ಪೌಡ್ರ್ ತೋರಿಸಿದ್ದೀನಲ್ಲ ಹಿಂದಿನ ವಿಡಿಯೋದಲ್ಲಿ, ಬೇಳೆದು, ಆ ಪೌಡ್ರ್ ಹಾಕ್ಕೊಂಡು ನೀವು ಮುಖನ ತೊಳ್ಕೊಂಬಿಡಿ. ಆಮೇಲೆ ಮುಖ ತೊಳೆದು ಒಂದು ಎರಡು ನಿಮಿಷ ಬಿಟ್ಟು ಹೊಳ್ಳಿ ಇದೇ ಸನ್ಸ್ಕ್ರೀನ ನೀವು ಅಪ್ಲೈ ಮಾಡ್ಕೊಳ್ಳಿ ಮುಖಕ್ಕೆ. ಎಷ್ಟು ಚೆನ್ನಾಗಿರುತ್ತೆ ನೋಡಿ.
ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋಗಾಗಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ನಾನು ಹಾಕೋ ವಿಡಿಯೋದು ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಮತ್ತು ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.